ಚುನಾವಣೆ ಇದೆ. ಇದು ದೇಶದ ಭದ್ರತೆ ಮತ್ತು ಆರ್ಥಿಕತೆ ಮತ್ತು ಮುಂದಿನ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಈ ಚುನಾವಣೆ ನಡೀತಾ ಇರುವಂತದ್ದು. ಆದ್ರಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಅಂತ ಕಾರಣದಿಂದ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಎಚ್ ಡಿ ದೇವೇಗೌಡರು ಇವತ್ತು NDA ಮೈತ್ರಿಕೂಟಕ್ಕೆ ಸೇರ್ಪಟ್ಟು ಮೋದಿ ಅವರಿಗೆ ಆನೆ ಬಲ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಏನಿವತ್ತು ಮಂಡ್ಯ ಜಿಲ್ಲೆಯ ಜೀವನಾಡಿಯಾದಂತಹ ಕಾವೇರಿ ವಿಚಾರದಲ್ಲಿ ಮಂಡ್ಯ ಜಿಲ್ಲೆಗೆ ಆಗ್ತಾ ಇರುವಂತಹ ಅನ್ಯಾಯದಿಂದ ನಮ್ಮ ಮಂಡ್ಯ ಜಿಲ್ಲೆಯ ಏನು ಕ್ಷೇತ್ರದ ಜನಗಳು ಬೇಸತ್ತು, ಇವತ್ತು ಕಾಂಗ್ರೆಸ್ಸಿನ ದುರಾಡಳಿತದಿಂದ ಬೇಸತ್ತು, ಇವತ್ತು ಇಂಡಿವಿಜುವಲ್ ಆಗಿ ಯಾರು ಪಕ್ಷಾತೀತವಾಗಿ ಎಲ್ಲಾ ಜನಗಳು ಬಂದು ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಬೇಕು, ಕೇಂದ್ರ ಸಚಿವರನ್ನಾಗಿ ಮಾಡಬೇಕು, ಮತ್ತೆ ಕಾವೇರಿಗೆ ನ್ಯಾಯ ಕೊಡಬೇಕು. ಮುಂದಿನ ದಿನಗಳಲ್ಲಿ ಮೇಕೆದಾಟು ಅಣೆಕಟ್ಟೆ ಕಟ್ಟಿ ನಮ್ಮ ಏನಿವತ್ತು ನಮ್ಮ ಕರ್ನಾಟಕದ ಪಾಲು ನೀರಿದೆ ಅದನ್ನ ನಮ್ಮ ಮಂಡ್ಯ ಜನಕ್ಕೆ ಉಳಿಸಬೇಕು. ಕಾವೇರಿ ಕರ್ನಾಟಕದ ಆಸ್ತಿ ಮತ್ತು ಮಂಡ್ಯ ಜಿಲ್ಲೆಯ ಆಸ್ತಿ ಅನ್ನುವಂಥ ದೃಷ್ಟಿಯಿಂದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಬೇಕು ಹಾಗೂ ಅವ್ರನ್ನ ಕೇಂದ್ರ ಮಂತ್ರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪಕ್ಷಾತೀತವಾಗಿ ಇವತ್ತು ಕಾಂಗ್ರೆಸ್ ಅವರಾಗ್ಬೋದು, ಬಿಜೆಪಿ ಅವರಾಗ್ಬೋದು, ಇತರ ಪಕ್ಷ ಯಾವುದೇ ಆಗ್ಬೋದು, ಎಲ್ಲ ಒಗ್ಗಟ್ಟಿನಿಂದ ನಿಂತು ಕುಮಾರಸ್ವಾಮಿ ಅವರು ಹೋರಾಟ ಕೊಡ್ತಿದ್ದಾರೆ. ಮತ್ತೆ ಇಲ್ಲಿ ಬಂದಿರುವಂತ ಜನಗಳೇನಿದ್ದಾರೆ ಇವರೆಲ್ಲ ಸ್ವಯಂಕೃತವಾಗಿ ಇವತ್ತು 1 ಗಂಟೆ ಬಿಸಿಲಲ್ಲೂ ಸುಧಾ 11 ಗಂಟೆ 11:15 ಬರ್ತೀನಿ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು ಕೂಡ 1:15, 1:30 ಆದ್ರೂ ಕೂಡ ಒಂದು ಚೂರು ಆ ಕಡೆ ಈ ಕಡೆ ಕದಲ್ದೆ ಸನ್ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಗನಾದಂತ ನಿಖಿಲ್ ಕುಮಾರಸ್ವಾಮಿ ಅವರ ಮಾತುಗಳನ್ನು ಕೇಳಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಕಾವೇರಿಗೆ ನ್ಯಾಯ ಕೊಡಬೇಕು. ಮತ್ತೆ ಇವತ್ತು ಕುಮಾರಸ್ವಾಮಿ ಅವರ ಜೊತೆ ಮುಂದಿನ ದಿನಗಳಲ್ಲಿ ನಾವು ನಿಮ್ ಜೊತೆ ಇದ್ದೀವಿ. ಮತ್ತೆ ನಿಮ್ಮ ಎಲ್ಲಾ ನೀರಾವರಿ ಯೋಜನೆಗಳಿಗೂ ಮತ್ತು ಅವರ ರೈತಪರ ಕಾಳಜಿಗಳಿಗೂ ನಾವು ಬೆಂಬಲ ಕೊಡ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಇಷ್ಟೊಂದು ಜನ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕಾವೇರಿ ಉಳಿಸ್ತೀವಿ, ಕಾವೇರಿ ಬೆಳೆಸ್ತೀವಿ, ಮುಂದಿನ ಪೀಳಿಗೆ ಕಾವೇರಿ ಕೊಡ್ತೀವಿ. ನಮ್ಗೇನು ಇವತ್ತು ಅನ್ಯಾಯ ಆಗ್ತೀವಿ ಕಾವೇರಿ ನೀರಿನ ವಿಚಾರದಲ್ಲಿ ಅಂತ ಅದನ್ನೆಲ್ಲ ನೀವು ತೊಡಗಿಸಿ ನಮ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅತ್ಯದ್ಭುತ ಮತಗಳಿಂದ ಗೆಲ್ಲಿಸಿ ನಾವು ಮಂಡ್ಯ ಜಿಲ್ಲೆಯ ಜನರಿಗೆ ಕುಮಾರಸ್ವಾಮಿಗೆ ಅವ್ರ ಗೆಲುವಿನ ಉಡುಗೊರೆ ಕೊಡ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀವಿ. ಮಂಜುನಾಥ್, ಗ್ರಾಮ ಪಂಚಾಯತ್ ಸದಸ್ಯರು, ಬಸವನಹಳ್ಳಿ.